ಅಲ್ಲ, ಖಂಡಿತ ತುಂಬ ಒಳ್ಳೆಯವರು ಅವರು. ಯಶ್ ಅವರು ಕೂಡ ಬಂದಿದ್ರು ರಾಧಿಕನ್ ಜೊತೆ. ಸೊ ತುಂಬ ಖುಷಿ ಆಯಿತು. ಅವ್ರು ಕೂಡ ಮೊನ್ನೆ ಬಾಂಬೆಯಿಂದ ಬಂದು ಟಯರ್ಡ್ ಆಗಿದ್ರು, ಆದರೂ ಬಂದರು. ಆ್ಯಂಡ್ ತುಂಬ ಒಳ್ಳೆ ಮಾತಾಡಿದ್ದಾರೆ ಮೂವಿ ಬಗ್ಗೆ. ಐದು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷ ಗ್ಯಾಪ್ ಬೇಡ, ಇನ್ಮೇಲೆ ಎರಡು ವರ್ಷಕ್ಕೆ ಒಂದೊಂದು ಮೂವಿ ಮಾಡಿ, ಐದು ಅಟ್ಲೀಸ್ಟ್ ಒಂದು ಗ್ಯಾಪ್ ಕಮ್ಮಿ ಇರಲಿ ಅಂತ ನೀವು ಡೈರೆಕ್ಷನ್. ಸೊ ಅವರು ಒಂದು ಡೈರೆಕ್ಷನ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಒಂಥರ ಒಂಥರ ಏನೋ ಒಂದು ವಾಯ್ಡ್ ಇದೆ, ಅವ್ರು ಯಾಕೆ ಮಾಡ್ತಾ ಇಲ್ಲ ಅಂತ.
ಓಕೆ, ಆ್ಯಕ್ಟರ್ಸ್ ನಡುವೆ ಏನು ಇರೋದಿಲ್ಲ ಮೇಡಮ್, ಆದರೆ ಸ್ಟಾರ್ ವಾರ್ ಅನ್ನುವಂಥದ್ದು ನೀವು ನೋಡಿರ್ತೀರಿ, ಅವರವರ ಅಭಿಮಾನಿಗಳು ಅವ್ರವ್ರಿಗೆ ಸಪೋರ್ಟ್ ಮಾಡೋದುಂಟು. ಆದರೆ ಮೊನ್ನೆ ಅಷ್ಟೇ ಕಿಚ್ಚ ಸುದೀಪ್ ಸರ್ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ನನ್ನ ಸಿನಿಮಾಗೆ ಬರ್ದಿದ್ರು ಪರವಾಗಿಲ್ಲ, you I ಹೋಗಿ ಎಲ್ಲರೂ ವಾಚ್ ಮಾಡಿ, ನನ್ನ ಫ್ರೆಂಡ್ ಸಿನಿಮಾಗೆ ಹೋಗೇ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಸುದೀಪ್ ಸರ್ ಹೇಳಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಖಂಡಿತ ತುಂಬ ಒಳ್ಳೆಯವರು ಅವರು. ನಾನು ಆ್ಯಕ್ಚುಲಿ ಕಾಯ್ತಾ ಇದ್ವಿ, ನಾವು ಕಾಯ್ತಾ ಇದ್ವಿ ಅವ್ರನ್ನ ನೋಡೋಕ್ಕೆ. ಮೊನ್ನೆ ನಮ್ಮ ಇದಕ್ಕೆ ಸೆಲೆಬ್ರಿಟಿ ಶೋಗೆ ಅವ್ರು ಬಂದಿದ್ದರು. ತುಂಬಾ ಖುಷಿ ಆಯಿತು, because ಅವರು ಇಷ್ಟು ಬ್ಯುಸಿಯಾಗಿದ್ದಾರೆ. ಅವ್ರ ಮೂವಿ ರಿಲೀಸ್ ಇತ್ತು ಇವತ್ತು. ಆ್ಯಂಡ್ ಅವರು ಆ ಬ್ಯುಸಿನಲ್ಲಿ ಟೂ ತ್ರೀ ಅವರ್ಸ್ ಟೈಮ್ ಮಾಡಿಕೊಂಡು ನಮ್ಮ ಸಿನಿಮಾ ನೋಡೋಕ್ಕೆ ಬಂದಿದ್ದರು. ಅದ್ರ ಬಗ್ಗೆ ಕೂಡ ಟ್ವೀಟ್ ಮಾಡಿದ್ದಾರೆ ಅಂತ ಕೇಳಿ ತುಂಬ ಖುಷಿ ಆಯಿತು. ನಾನು ಪರ್ಸ್ನಲಾಗಿ ಅವ್ರಿಗೆ ಮೆಸೇಜ್ ಮಾಡಿದೆ. ನನಗೆ ಮ್ಯಾಕ್ಸ್ದು ಅದು ಇದು ಟ್ರೇಲರ್ ತುಂಬ ಖುಷಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಾವು ಕಾಯ್ತಾ ಇದ್ದೀವಿ ಆ ಮೂವಿ ನೋಡೋಕ್ಕೆ ಕೂಡ. ನಾವೆಲ್ಲರೂ ಇಡೀ ಫ್ಯಾಮ್ಲಿ ಸಮೇತ ಹೋಗ್ತೀವಿ ನೋಡೋಕ್ಕೆ. ಮೋಸ್ಟ್ಲಿ ನಾಳೆ ನಾಡಿದ್ದು ಹೋಗ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಈ ಥರ ಒಂದು ಒಗ್ಗಟ್ಟು, ಒಂದು ಸಪೋರ್ಟ್ ಇದ್ದರೆ ನಮ್ಮ ಇಂಡಸ್ಟ್ರಿ ತುಂಬ ಚೆನ್ನಾಗಾಗುತ್ತೆ. ಯಶ್ ಅವರು ಕೂಡ ಬಂದಿದ್ದರು ರಾಧಿಕನ್ ಜೊತೆ. ಸೊ ತುಂಬ ಖುಷಿ ಆಯಿತು. ಅವ್ರು ಕೂಡ ಮೊನ್ನೆ ಬಾಂಬೆಯಿಂದ ಬಂದು ಟಯರ್ಡ್ ಆಗಿದ್ರು, ಆದರೂ ಬಂದರು. ಆ್ಯಂಡ್ ತುಂಬ ಒಳ್ಳೆ ಮಾತಾಡಿದ್ದಾರೆ ಮೂವಿ ಬಗ್ಗೆ. ಸೊ ಅದು ಕೂಡ ತುಂಬ ಖುಷಿ ಆಯಿತು.
ಅಂದ್ರೆ ನನ್ನ ಸಿನಿಮಾಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಉಪೇಂದ್ರ ಅವರಿಗಿರೋ ಫ್ಯಾನ್ ಬೇಸ್ ತುಂಬಾ ಇದೆ, ಅವ್ರಿಗೆ ಹೋಗೇ ಹೋಗ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿದ್ದಾರೆ.
ಆ ಥರ ಹೌದು, ಅವರು ಪ್ರತ್ ತುಂಬ ಫಂಕ್ಷನ್ಸ್ದಲ್ಲಿ ನನಗೆ ಸಿಕ್ ಅವರು ತುಂಬ, I mean, ವೇದಿಕೆಯಲ್ಲಿ ವೇದಿಕೆ ಮೇಲೆ ಅವ್ರು ಹೇಳಿದ್ದಾರೆ ದಟ್ ಉಪೇಂದ್ರ ಅವ್ರು ಡೈರೆಕ್ಷನ್ ಮಾಡಲೇಬೇಕು ಅಂತ. ಯಾಕೆ ಇಷ್ಟು ಯುನೋ ಇಷ್ಟು ದಿವಸ ಗ್ಯಾಪ್ ಇರುತ್ತೆ ಅಂತ, ಐದು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷ ಗ್ಯಾಪ್ ಬೇಡ, ಇನ್ಮೇಲೆ ಎರಡು ವರ್ಷಕ್ಕೆ ಒಂದೊಂದು ಮೂವಿ ಮಾಡಿ, ಐದು ಅಟ್ಲೀಸ್ಟ್ ಒಂದು ಗ್ಯಾಪ್ ಕಮ್ಮಿ ಇರಲಿ ಅಂತ ನೀವು ಡೈರೆಕ್ಷನ್ ಮಾಡಲೇಬೇಕು, ನಮಗೆ ತುಂಬ ಇಷ್ಟ ಅಂತ. ಅವರು ಯಾವಾಗ ತುಂಬ ಪ್ರೋತ್ಸಾಹ ಕೊಡ್ತಾರೆ ಉಪಿ ಸರ್ಗೆ. Because ಅವರು ಅವರು ಕೂಡ, ಯಶ್ ಅವರು ಕೂಡ ಯಾವಾಗ ಹೇಳ್ತಾರೆ ದಟ್ ಉಪೇಂದ್ರ ಸರಿಂದ ಇನ್ಸ್ಪಿರೇಷನಿಂದ ತುಂಬ ಜನ ಮೂವಿ ಇಂಡಸ್ಟ್ರಿನಲ್ಲಿ ಬಂದಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಆಗಲಿ, ಟೆಕ್ನಿಕಲ್ ಕೆಲಸಗಳಾಗಲಿ, ಅವರಿಂದ ಯುನೋ ಅವ್ರ ಮೂವೀಸ್ ನೋಡಿ ಇನ್ಸ್ಪೈರ್ ಆಗಿ ಬಂದಿರೋರು. ಸೊ ಅವರು ಒಂದು ಡೈರೆಕ್ಷನ್ ಮಾಡಲಿಲ್ಲ ಅಂದರೆ ಅವ್ರಿಗೆ ಒಂಥರ ಒಂಥರ ಏನೋ ಒಂದು ವಾಯ್ಡ್ ಇದೆ, ಅವ್ರು ಯಾಕೆ ಮಾಡ್ತಾ ಇಲ್ಲ ಅಂತ. ಸೊ ನಮಗೆ ಕೂಡ ಹಾಗೇ ಇದೆ. ನಾನು ಕೂಡ ಹೇಳ್ತಾನೆ ಇರ್ತೀನಿ, ನೀವು ಮಾಡಿ, ಸ್ಕ್ರಿಪ್ಟ್ ಮಾಡಿ. ಅವರು ಸ್ವಲ್ಪ ಮೂಡಿ ಆ್ಯಕ್ಚುಲಿ ಅವ್ರಿಗೆ ಒಂದು ಒಂದು ಪ್ರಾಪರಾಗಿ ಒಂದು ಇನ್ಸ್ಪಿರೇಷನ್ ಬರಬೇಕು. ಆ್ಯಂಡ್ because ಅವರೇ ಸ್ಕ್ರಿಪ್ಟ್ ಬಂದು ಡೈರೆಕ್ಟ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರಲ್ಲ, ಅದು ಒಂದು ಲಾಂಗ್ ಪ್ರಾಸೆಸ್ ಅನಿಸುತ್ತೆ, ಅವ್ರಿಗೆ ಟೈಮ್ ಬೇಕಾಗತ್ತೆ. ಸೊ ಬಹುಶಃ ಅದಕ್ಕೆ ಅಷ್ಟು ಗ್ಯಾಪ್ ಇರುತ್ತೆ. ಬಟ್ ತುಂಬ ಹೆಮ್ಮೆ ಇದೆ ಆ್ಯಂಡ್ ತುಂಬ ಒಳ್ಳೆಯವರು. ಮೊನ್ನೆ ನನಗೆ ಇಂದ್ರಜಿತ್ ಅವ್ರ ಮೂವಿ, ಮಗನ ಮೂವಿ ಲಾಂಚಲ್ಲಿ ಸಿಕ್ಕಿದ್ರು. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ್ಯಂಡ್ ಅವ್ರ ಹೆಂಡತಿ ಪ್ರಿಯಾ ತುಂಬ ಕ್ಲೋಸ್ ನಮಗೆ. ಸೊ ತುಂಬ ಖುಷಿಯಾಗುತ್ತೆ ಅವ್ರು ನೋಡಿದಾಗ. ಯಾವಾಗ ತುಂಬ ಹೆಮ್ಮೆ ಅನಿಸುತ್ತೆ, because ಅವರು ಯುನೋ ಎಷ್ಟೊಂದು ಲ್ಯಾಂಗ್ವೇಜಸಲ್ಲಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಆದರೂ ಎಷ್ಟು ಹಂಬಲ್ ಆಗಿದ್ದಾರೆ. ಆ್ಯಂಡ್ ತುಂಬ ತುಂಬ ಟ್ಯಾಲೆಂಟೆಡ್ ಅವರು ತುಂಬ. ಆ್ಯಂಡ್ ಬರೀ ಆ್ಯಕ್ಟಿಂಗ್ ಅಲ್ಲ, ಎಲ್ಲ ವಿಷಯಗಳಲ್ಲೂ ಕೇಳಿ ಮಾತಾಡ್ಬೋದು.